ಈಗ ಮದ್ಲಾಪುರ ಕಾವೇರಿ ಹೊಳೆ ಹೋಗ್ತಾ ಇದ್ದೀವಿ. ಕಾವೇರಿ ಹೊಳೆ ಡ್ಯಾಮ್ ಹತ್ರ ಅಲ್ಲ, ಡ್ಯಾಮಿಂದ ಮದ್ಲಾಪುರದಲ್ಲಿ ಹರ್ಕೊಂಬರುತ್ತೆ. ನಾನು ತೋರಿಸ್ತೀನಿ, ದಾಟ್ಕೊಂಡೆಲ್ಲ ಹೋಗ್ಬೇಕು, ಕಾಡು ಮೇಡು ಎಲ್ಲ. ಅವರಿಬ್ರು ಮೆಲ್ಲೆ. ಇಲ್ಲಿ ಏಡಿ ಎಲ್ಲ ಇರ್ತದಲ್ಲ. ಓ, ನಮ್ಮ ಅತ್ತೆ ಕೇಳ್ತಾ ಇದ್ದಾರೆ, ಅಲ್ಲಿ ಯಾಕೆ ಹೋಗ್ತಿದ್ದೀರಾ, ಅಲ್ಲಿ ಹೋಗ್ಬೋದಾ, ದಾರಿ ಇದೆಯಾ ಅಂತ. ಇವು ಕೆಂಜಿಗ ತುಂಬ ಇದೆ ಕಣ.
ದಾಟ್ಕೊ ಬನ್ನಿ, ನಾವು ಅಲ್ಲಿಗೆ ಹೋಗಿದ್ರಾಗಲ್ಲ ಅಂತ.
ಹಾಂ.
ಬಕ್ಕೊಂಡು ಹೋಗ್ಬೇಕು.
ಒಳ್ಳೆ ಒಳ್ಳೆ ಒಳ್ಳೆ.
ಹಿಂಗೆ ಹೋಗ್ಬೋದಾ?
ಆಯ್ತಾನು ನನ್ನ ಮಗನ ಎತ್ಕೊಂಡು ತಿರುಗ್ತಾನೆ. ಇಲ್ಲ, ಆನೆ ಬಂದಿತ್ತಾ?
ಆಮೆ, ಆಮೆ.
ಆಮೆ.
ಸಣ್ಣ ಆಮೆ ಬಂತಿದೆ. ಸರಿ.
ಜಾಗ ಚಂದ ಇದೆ. ಇದು ಫುಲ್ ಬಿದ್ರು. ಹಾ, ಎಲ್ಲ ತುಂಬ ಹೋಗೈತೆ. ಹಾ, ಕಣಿಲೆ ಅದು ಪಲಾವ್ ಎಲೆ ಗಿಡ ತಾನೆ?
ಆಯ್ತು.
ಏ, ಹೌದಾ?
ಹತ್ತಿ ಹತ್ತಿ ಮಾಡಿದ್ದೀವಿ.
ಹಾ, ಹತ್ತಿ ಮರ, ಹತ್ತಿ ಹಣ್ಣುಗಳು ಎಷ್ಟೊಂದು ಬಿಟ್ಟು ಹುಳ. ಹತ್ತಿ ಹಣ್ಣು ಅಂದರೆ ಇದು ಬರುತ್ತಲ್ಲ, ಅಂಜೂರ ಬರುತ್ತಲ್ಲ, ಆ ಟೈಪು. ಇದು ಆ್ಯಕ್ಚುಲಿ ಪಲಾವ್ ಪಲಾವ್ ಎಲೆ ಥರನೇ ಇದೆ ಕಣ.
ಇದು
ಮನೇಲಿ ನೆಟ್ಟಿದಾರಲ್ಲ ಹಂಗೆ ಹತ್ರ ಬರೋಗ ಮುಳ್ಳು ಮುಳ್ಳು ಉಂಟು.
ಚೆನ್ನಾಗುಂಟು.
ಈ ಜಾಗ ಚಂದ ಇದೆ ಅಲ್ಲ?
ಬಕ್ಕೊಂಡು ಹೋಗ್ಬೇಕು ಮುಂಚೆ.
ಚೆನ್ನಾಗಿದೆ ಇಲ್ಲಿ ಲೊಕೇಶನ್. ಫೋಟೋ ಎಲ್ಲ ತೆಗೆದ್ರೆ ಸೂಪರಾಗಿ ಬರುತ್ತೆ. ನೀ ಇಳಿದು ನಡಿ, ಅವನು ಹೆಗ್ಲ ಮೇಲೆ ಕೂತ್ಕೊಂಡು ನೀನು. ಎಂತಕ್ಕೆ ಭಯ?
ಇದು ಸಖತ್ತಾಗುಂಟು ಜಾಗ.
ನಾವಿಲ್ವ ಇಲ್ಲಿ? ನಮ್ ಎಂತಕ್ಕೆ ಭಯ? ಜಿಗಣೆ ಇರೋದಿಲ್ಲಲ್ಲ? ಜಿಗಣೆ ಯಬ್ಬೋ, ಅದಿದ್ರೆ ನಾವು ವಾಪಸ್ ಓಡೋಗ್ಬಿಡ್ತೀನಿ.
ನಮ್ಮೂರ್ ಕಡೆ ಇದೆ. ಅಲ್ಲಿ ಹೋಯ್ತು ಬರ್ತೀರಾ?
ಹಾಂ, ಎಲ್ಲಿಗೆ?
ಆ ಕಡೆ, ನಿಮ್ಮೂರ್ ಕಡೆ.
ಬೀದಳಿಗೆ ಇನ್ನೊಂದಿನ ಹೋಗೋಣ.
ಅಲ್ಲ, ಜಯ ಕೂಡ ಹೋಗ್ತಾರೆ, ಅವತ್ತು ಹೋಗ್ಬೇಕು.
ಯಾವಾಗ? ಆ ಬೀದಳಿಗೆ ನಾನು ಬಂದಿದ್ದೀನಿ ಒಂದ್ಸಲ. ಏ, ಇಲ್ಲೇ ಉಂಟಲ್ಲ ಹೊಳೆ.
ಹಿಂಗೂ ಹೋಗ್ಬೋದು, ಅಲ್ಲಿ ಚೆನ್ನಾಗಿತ್ತು ದಾರಿ.
ಬಟ್ ಇಲ್ಲಿ ಎಂತ ಸ್ಮೆಲ್ಲ ಸ್ಮೆಲ್.
ಇಲ್ಲಿ ಮಾವಿನ ಮರ ಇತ್ತು ಇಲ್ಲಿ.
ನೀರು.
ಕಾಡು ಮಾವು ಸಖತ್ತಾಗಿದೆ ಮಾವು.
ಹಾಂ, ಇದು ಹೊಳೆ, ಕಾವೇರಿ ಹೊಳೆ.
ಇಲ್ಲಿ ಮಾವಿನಕಾಯಿ ಮರ.
ಎಲ್ಲಿ?
ಇದೆಲ್ಲ ಮಾವಿನ ಮರ.
ಆದರೆ ಮಾವಿನಕಾಯಿ ಇಲ್ವಲ್ಲ. ಅವ್ನ ಇಳಿಸು, ಅವ್ನ ಎತ್ಕೊಂಡು ತಿರ್ಕೊಂಡು. ಏ, ಇಳಿಯ.
ಗುಡಿ ಕೂತ್ಕೊಳ್ಳ. ಇಲ್ಲ.
ಇಲ್ಲಿ ಇಲ್ಲ, ಮಾವಿನ ಮರ ಇದೆ.
ಮುಂದೆ ಇರ್ಬೇಕು.
ಆದರೆ ಎಲ್ಲೋದ್ರೂ ಸೊಳ್ಳೆ ಕಾಟ, ಸೊಳ್ಳೆ ಕಚ್ಚಿ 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 ಇಡ್ತಾ ಉಂಟು. ನನಗೆ ಮುಂದೆ ಹೋಗೋಕ್ಕೆ ಭಯ ಆಯಿತಾ, ಅದಕ್ಕೆ ಕೇತನ್ನ ಮುಂದೆ ಕಳಿಸಿದ್ದು. ಅವನಿಗಾದರೆ ಇದು ಓಡಾಡಿರೋಂಥ ಜಾಗ. ಕಾಡಲ್ಲಿ ಸೊಳ್ಳೆಗಳು ಸಿಕ್ಕಾಪಟ್ಟೆ ಯಬೋ. ಕಾವೇರಿ ಹೊಳೆ ಕಲುಷಿತಗೊಂಡಿದೆ, ಯಾಕಂದರೆ ಇನ್ನೂ ಮಳೆಗಾಲ ಶುರುವಾಗಿಲ್ಲ. ಮಳೆಗಾಲ ಶುರುವಾಗಿ ಹಳೆಯ ನೀರುಗಳು, ವೇಸ್ಟ್, ಡೆಡ್ ಸ್ಟೋರೇಜ್ ಎಲ್ಲ ಕೊಚ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಹಾಂ, ಇಲ್ಲಿ ಚಂದ ಉಂಟಲ್ಲ.
ಕುರುಬರ ಮನೆ ಉಂಟು ಇಲ್ಲಿ, ಬನ್ನಿ.
ಇಲ್ಲಿ ಯಾರು ಪಾತ್ರೆ ಎಲ್ಲ ತೊಳೆಯೋಕೇನೆ ಅವ್ರು ಸೋಪೆಲ್ಲ ತಂದಿಟ್ಟಿದ್ದಾರೆ.
ಮನೆ ಉಂಟು ತೋರಿಸಿ. ಮನೆ ಉಂಟು.
ಯಾರ್ದು? ಎರವರ್ದ? ಕಾಡಲ್ಲಿ ಇರ್ತಾರಲ್ಲ ಎರವರು.
ಇದು ಮನೆನಾ?
ಹ್ಮ್, ಅದೇ ಹೇಳಿ ನಾನು.
ಹಾಂ.
ಹ್ಮ್.
ಅಥವಾ ಆನೆ ಪಾರಕ್ಕೆ ಏನಾರೇ?
ಇಲ್ಲ, ಕುರುಬ್ರು.
ಇಲ್ಲೆಲ್ಲ ಸುಟ್ಟು ತಿಂದು, ಚಕ್ಕೋತ ಎಲ್ಲ ತಿಂದು.
ಎಣ್ಣೆ.
ಅಯ್ಯೋ, ಡ್ರಿಂಕ್ಸ್ ಪಾರ್ಟಿ ಎಲ್ಲ ನಡೆದುಂಟು. ಏ, ನಿಜವಾಗ್ಲೂ ಇದು ಯಾರೂರ ಅಥವಾ ಯಾರೋ ನಮ್ಮವ್ರು ಯಾರೋ ಹಾಕೊಂಡಿರೋದ?
ಇಲ್ಲ, ಯಾರು.
ಇಲ್ಲಿ ಮೊಟ್ಟೆ ಎಲ್ಲ ಬೇಯಿಸಿ, ಇಲ್ಲಿ ಪಾತ್ರೆ ಅನ್ನ ಎಲ್ಲ ಮಾಡಿಟ್ಟಿದ್ದಾರೆ.
ಹ್ಮ್, ಸರಿ. ಕಣಿಲೆ ಐತೆ ಅದು.
ಕಣಿಲೆ. ಇಲ್ಲಾರು ಮಲಗಿದಾರ?
ಏ, ಬಿಡು ಬಿಡು.
ಇಲ್ಲಾರು ಮಲಗಿದಾರ?
ಇಲ್ಲ.
ಬಟ್ಟೆನಾ?
ಹೆಂಗುಂಟು?
ಬ್ಯಾಗ್ ಗೀಗೆಲ್ಲ ಉಂಟು.
ಚಂದ ಅಲ್ಲ ಇವ್ರ ಮನೆ.
ಹಾಗೇರೆ ಇವರೇ ಆಗಿರ್ಬೋದು. ಎಷ್ಟು ದೊಡ್ಡ ಮಾವಿನ ಮರ ಮರ. ಇವ್ರು ಇಲ್ಲೆಲ್ಲ ಹಿಂಗೆ ಮನೆ ಬಂದು ಕಟ್ಕೊಂಡ್ರೆ ಯಾರು ಕೇಳೋರಿಲ್ಲ ಇವ್ರನ್ನ? ಫಾರೆಸ್ಟ್ ಅವ್ರು ಯಾರು ಕೇಳಲ್ವಾ?
ನಡಿ.
ನಡಿ.
ಇದು ಒಂಥರ ಅದೇನು ಹೇಳಿದ್ರೆ ಪಲಾವ್ ಇದು.
ಹಾಂ.
ಇದು
ಅವೆಲೆ ಅಂತ ಅಲ್ಲಿ ತೋರಿಸಿದ್ದು. ಇಲ್ಲಿ ದೊಡ್ಡ ಕಾಡು, ಇಷ್ಟು ದೊಡ್ಡ ಕಾಡಾಗಿದೆ. ಹಾಂ, ಅದಲ್ಲಿ ಓತಿಗೆ ಐತೆ ನೋಡ ಮರದಲ್ಲಿ, ತಲೆ ಹೀಗೆ ಹೀಗೆ ಮಾಡ್ತಿದೆ. ಅಲ್ಲಿ ಅಲ್ಲಿ ತಲೆ ಕೊಣ್ಸೋದು. ತನು ಕಾಡು ಮೇಡು ಸುತ್ತೋದ್ರಲ್ಲಿ, ಗಾಡಿಗಳು ಡ್ರೈವ್ ಮಾಡೋದ್ರಲ್ಲಿ, ಅಡ್ವೆಂಚರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಅವನಿಗೆ.
ಕಡ್ದಾಕ್ಬಿಟ್ಟಿದ್ದಾರೆ ಇಲ್ಲಿ.
ಇಲ್ಲೆಂತಿತ್ತು?
ಇಲ್ಲಿ ಚೆನ್ನಾಗಿತ್ತು, ಇಲ್ಲೆಲ್ಲ ಇದೇ ತರ ಕಡ್ದು ಬಿಟ್ಟಾರೆ.
ಓಯ್, ಏ, ಕಣಿಲೆ ಇನ್ನೂ ಆಗಿಲ್ಲಪ್ಪ.
ಅವ್ರು ಹೇಳಿ ಕಡಿದ್ರು ಮತ್ತೆ.
ಕಣಿಲೆ ಸಣ್ಣ ಸಣ್ಣದು. ಕಣಿಲೆ ಅಂದರೆ ನಾವು ಈ ಬಿದ್ರು ಇದೆ ಅಲ್ಲ, ಬ್ಯಾಂಬು, ಬಿದ್ರದ್ದು ಚಿಗುರು ಬರುತ್ತೆ ಸಣ್ಣದು.
ಯಾರಕ್ಕೊಂದು ಹೊಲೆ ಇಲ್ಲಿ.
ಇಲ್ಲ, ಹತ್ಕೊಂಡು ಹೋಗ್ಬೋದಲ್ಲ.
ಹ್ಮ್, ಹೋಗ್ಬೋದು.
ಮೆಲ್ಲೆ ಕೆಳಗಡೆ ನೋಡ್ಕೊಂಡು ನಡಿ. ಕಣಿಲೆ ಅಂದರೆ ಈ ಬಿದ್ರುಗಳು ಬರುತ್ತಲ್ಲ, ಬಿದ್ರದ್ದು ಚಿಗುರು ಸಣ್ಣದಾಗಿ ಬರುತ್ತೆ. ಅದನ್ನು ನಾವು ಕಣಿಲೆ ಅಂತೀವಿ. ಅದನ್ನು ನಾವು ಕತ್ತರಿಸಿ ಒಂದು 2-3 ದಿನ ಅಲ್ಲಿ ಎಲ್ಲಿಗೆ ಬೇಡಪ್ಪ.
ಬಾಗೋಣ ಹತ್ತು ಇಲ್ಲಿ.
ಸಾಕು ಬಾ. ಅದನ್ನು ನಾವು ನೀರಲ್ಲಿ ನೆನೆಯೋಕೆ ಹಾಕಿ ಒಂದೆರಡು ಮೂರು ದಿನ ಅದನ್ನು ಆಮೇಲೆ ಅದಕ್ಕೆ ಹಲಸಿನ ಬೀಜ, ಕಡಲೆ ಕಾಳು ಇವೆಲ್ಲ ಹಾಕಿ ಸಾಂಬಾರು ಮಾಡ್ತೀವಿ. ಆಯ್ತದೆ ಇಷ್ಟು ಇದರಲ್ಲೆಲ್ಲ ಗಿಡ ನೆಟ್ಟರೆ. ಫಾರೆಸ್ಟ್ ಅವ್ರು ಒಂದ್ಸಲ ಸರ್ವೆ ಮಾಡುವಾಗೆಲ್ಲ ಕತ್ತರಿಸಿ ಹಾಕ್ತಾರೆ. ನಾನು ಹಿಡ್ಕೊಂಡಿಲ್ವ ಕೈನ? ನೀ ಜಾರಿ ಬಿದ್ದರೆ ಓಡ್ ಬರಬೇಕಿತ್ತು. ಈ ಕಡೆ ಹೋಗೋಣ ಅನ್ಕೊಂಡ, ಆ ಕಡೆ ಗದ್ದೆಲೆಲ್ಲ ಕೆಲಸ ಮಾಡ್ತಾರೆ. ನಾವು ಹೋಗೋದು ಬೇಡ ಅಂತ ಬಂದ ದಾರಿಲಿ ವಾಪಸ್ ಹೋಗೋಣ ಅಂತ ಬರ್ತಾಯಿದ್ವಿ. ಆದರೆ ನಮಗೆ ಕಣೀಲೆ ಎಲ್ಲೂ ಸಿಕ್ಕಿಲ್ಲ. ಕಣೀಲೆ ಒಂದು ಕಂಡಿದ್ರೆ ನಿಮಗೆ ತೋರಿಸ್ತಿದ್ದೆ ನಾನು. ಅದು ಕಾಣೋದೇ ಇಲ್ಲ, ಹಂಗುಂಟು ಕಣೀಲೆ ಅದು.
ಹಿಂಗೋಗುವ.
ಸುಸ್ತಾಗೋಯ್ತಾ? ಆದರೆ ಜಾಗ ಚೆನ್ನಾಗಿದೆ ಫೋಟೋಕ್ಕೆಲ್ಲ. ಅಲ್ಲಿ ಎಲ್ಲಿಗೆ?
ಹಿಂಗೆ ಒಂದು.
ಹಾಂ, ಅಲ್ಲ ಇವನು.
ಒಳ್ಳೆ ಒಂದು ಕ್ಯಾಮ್ರಾ ಇದ್ದರೆ ಅಥವಾ ಫೋನಲ್ಲಿ ಕ್ಯಾಮ್ರಾಗಳು ಚೆನ್ನಾಗಿದ್ರೆ ಇಲ್ಲೆಲ್ಲ ಬಂದರೆ ಫೋಟೋ ತಗೋಬೋದು. ಯಾರು ಇಲ್ಲಿ ಮನೆ ಮಾಡ್ಕೊಂಡಿದ್ದಾರಲ್ಲ, ಅದೇ ಆಶ್ಚರ್ಯ. ಮಳೆಗಾಲದಲ್ಲಿ ಹೆಂಗೆ ಇರ್ತಾರೆ ಇವರು. ಈ ಟಾರ್ಪಲೆಲ್ಲ ತೂತಾಗಿದೆ. ಅಡುಗೆ ಎಲ್ಲ ಮಾಡಿ ಮುಚ್ಚಿಟ್ಟು ಹೋಗಿದ್ದಾರೆ ಕಣ.
ಹ್ಮ್.
ಮಾವಿನ ಮರಗಳು. ಯಾಕೋ ಭಯ ಆಯ್ತು ನನಗೆ.
ಅಲ್ಲಿ ಯಾರ್ದು
ಓಕೆ, ಒಳಗೆ ಹೋಗೋಣ ಅಂದರೆ ತುಂಬ ಸ್ಮೆಲ್ ಇದೆ, ಡೆಡ್ ಸ್ಟೋರೇಜ್ ನೀರುಗಳು. ಹಾಗಾಗಿ ಒಳಗೆ ಹೋಗೋಕ್ಕಾಗ್ತಿಲ್ಲ, ಒಂಥರ ಸ್ಮೆಲ್ ನೀರು. ಒಂದೆರಡು ಸಲ ಮಳೆ ಚಂದ ಮಳೆ ಹುಯ್ದ್ರೆ ಹೊಳೆಯಲ್ಲಿ ನೀರು ಬಂದರೆ ಆ ಡೆಡ್ ಅಲ್ಲೆಲ್ಲ ಹೋಗ್ತೀಯ, ಡೆಡ್ ವೇಸ್ಟೇಜ್ ನೀರುಗಳೆಲ್ಲ ಹೋಗುತ್ತೆ, ಆಗ ಕ್ಲಿಯರ್ ಆಗುತ್ತೆ.
ಏ, ಆ ಕಡೆ ಹೋಗ್ಬೋದಾ?
ಹಾಗೆ ಇಲ್ಲಿ ನಮ್ಮ ಕೇತನವರೆಲ್ಲ ಇಲ್ಲೆಲ್ಲ ಇಳಿದು ಸ್ವಿಮ್ ಮಾಡ್ತಾರೆ.
ನೋಡಿ.
ಕಾಡು ಸುತ್ತೋದು ದೊಡ್ಡದಲ್ಲ, ಕಾಡು ಸುತ್ತುವಾಗ ಗೊತ್ತಿರೋರ್ನ ಕರ್ಕೊಂಡು ಹೋಗ್ಬೇಕು ನಮ್ಮ ಕೇತನ್ ಥರ. ಎಲ್ಲರ ಕಷ್ಟ, ಹೆದ್ರಿಕೆ, ಭಯ ಆಗುತ್ತೆ.
ಹ್ಮ್.
ಈಗ ನೋಡಿದ್ರಲ್ಲ ವಿಡಿಯೋ, ಎಲ್ರಿಗೂ ಖುಷಿ ಆಯಿತು ಅಂತ ಅನ್ಕೋತೀನಿ.
ತುಂಬಾ ಹಳೆ.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಎಲ್ರಿಗೂ ಖುಷಿ ಆಗುತ್ತೆ. ಹಳ್ಳಿ ಕಡೆ ಜನಗಳಿಗಂತೂ ಹಳ್ಳಿ ಜೀವನ ತುಂಬಾ ಚೆಂದ. ಸಿಟಿಲಿರೋರ್ಗಂತೂ ಇನ್ನೂ ಇಷ್ಟ. ಸಿಟಿ ಜೀವನಕ್ಕಿಂತ ಹಳ್ಳಿ ಜೀವನ ತುಂಬಾ ನೆಮ್ಮದಿ. ಅಗ್ರಿಕಲ್ಚರ್ ಮಾಡ್ಕೊಂಡಿದ್ರು ಕೂಡ ತುಂಬಾ ನೆಮ್ಮದಿ. ಓಕೆ, ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ನನ್ನ ವ್ಲಾಗ್ನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. Okay, take care, bye, love you all.